ಇನ್ನೊಂದು ಕೊನೆಯ ಒಂದು ಪಾರ್ಟಿಗೆ ಬರ್ತೀನಿ ನಾನು. ಸದ್ಯಕ್ಕೆ ಎಲ್ಲಾ ಕಡೆಯಲ್ಲೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದು ಅಂದ್ರೆ ಅದು ರಾಮ ಮಂದಿರ. ರಾಮ ಮಂದಿರದ ಉದ್ಘಾಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹೇಳಿಕೆಗಳು ಒಂದ್ ರೀತಿಯಾಗಿ ಕೆಲವರು ವೈಯಕ್ತಿಕ ಹೇಳಿಕೆ ಕೊಡ್ತಿದ್ದಾರೆ, ಕೆಲವರು ಪಕ್ಷದಿಂದ ಬಂದಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನೀವೇನ್ ಹೇಳ್ತೀರಿ ಸರ್?
BJP ಅವರಿಗೆ ನಾನು ಒಂದೇ ಕ್ವಶನ್ ಕೇಳ್ತೀನಿ, ಇದಕ್ಕೆ ಉತ್ತರ ಹೇಳಿ. ಅಯೋಧ್ಯೆಯನ್ನು ಬಾಗಿಲವನ್ನು ತೆಗೆಸಿದಂಥವ್ರು, ಆ ಡೋರನ್ನು ಓಪನ್ ಮಾಡಿದಂಥವ್ರು ಯಾರು? ಮೊದಲು ಅವ್ರು ಹೇಳಿ ಸಾಕು. ಯಾರು ಅಂದರೆ ಈ ದೇಶದ ಪ್ರಧಾನಮಂತ್ರಿ ಆದಂಥ ರಾಜೀವ್ ಗಾಂಧಿಯವರು. ಈಗ ಅವರು ರಾಮ ಮಂದಿರದ ಬಗ್ಗೆ ಚಿಂತನೆ, ಬರೀ ರಾಜಕಾರಣ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ನಾನು ಕೇಳ್ತಾ ಇರೋದು, ದೇವರ ಅವಶ್ಯಕತೆ ಇದೆ, ದೇವ್ರೂ ಬೇಕು. ದೇವರ ಜೊತೆಗೆ ಬಡವರಿದ್ದಾರಲ್ಲ, ಸರ್ಕಾರ ಮಾಡಬೇಕಾಗಿದ್ದ ಕೆಲಸ, ದೇವರ ಮಂದಿರ ಮಾಡಬೇಕಾಗಿದ್ದ ಕೆಲಸ ಇರಲಿ, ಒಂದು ಪಾರ್ಟ್, ಅದು ಒಂದು ಪಾರ್ಟ್. ಆದರೆ ತುಳಿತಕ್ಕೊಳಗಾದಂಥವ್ರು
ಅಲ್ಲ ಸರ್, ಅದು ಸರ್ಕಾರದ ಪಾರ್ಟ್ ಅಲ್ಲ, ಬಟ್ ಆದ್ರೆ ಅದು ಸರ್ಕಾರದ ಪಾರ್ಟ್ ಅನ್ನೋ ರೀತಿಯಾಗಿನೇ ಈಗ ಬಿಂಬಿಸ್ತಾ ಇದ್ದಾರೆ.
ಇದು ನಿಜವಾದ ಇಲ್ಲ, ಇದು ಈಗ ಸರ್ಕಾರ ರೀತಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿಮಗೆ, ಈ ರಾಜ್ಯದೊಳಗೆ, ಈ ದೇಶದೊಳಗೆ ಮಂತ್ರಾಕ್ಷಿ ಕೊಡ್ತಾ ಇದ್ದಾರೆ BJP ಮಿತ್ರರು. ಮಂತ್ರಾಕ್ಷಿಯಿಂದ ಹೊಟ್ಟೆ ತುಂಬುತ್ತಾ? ಹೊಟ್ಟೆ ತುಂಬಕ್ಕೆ ಸಾಧ್ಯತೆ ಇದೆನಾ? ರಾಮನ ಮಂತ್ರಾಕ್ಷಿ ಇರ್ಬೋದು, ಆಂಜನೇಯನ ಮಂತ್ರಾಕ್ಷಿ ಇರ್ಬೋದು, ಇನ್ನೂ ಒಂದು ಯಾವ್ದಾದ್ರು ದ್ಯಾಮವ್ವ ದುರ್ಗವನ್ನ ಮಂತ್ರಾಕ್ಷಿನೂ ಇರ್ಬೋದು. ಆ ಮಂತ್ರಾಕ್ಷಿಯಿಂದ ನೀವು ಹಸ್ತವ್ರಿಗೆ ಹೊಟ್ಟೆ ತುಂಬುತ್ತಂದ್ರೆ ಮಂತ್ರಾಕ್ಷಿ ಕೊಡಿ. ಇಲ್ಲ ರೀ, ಈ ರಾಜ್ಯದ ಜನತೆಗೆ ಅಕ್ಕಿ ಕೊಡ್ಬೇಕಂದ್ರೆ ಅಕ್ಕಿ ಕೊಟ್ಟಿಲ್ಲ ನೀವು, ಈ ಮಂತ್ರಾಕ್ಷಿ ಕೊಡೋ ನಾಟಕ ಮಾಡ್ತಾ ಇದ್ದೀರಿ. ಮತ್ತು ರಾಮ ನಮಗೆಲ್ಲರಿಗೂ ಬೇಕು.
ಅಲ್ಲ ಸರ್, ರಾಮ್
ಶಂಕರಾಚಾರ್ಯರು ಏನು ಹೇಳಿದ್ದಾರೆ ಕೇಳಿದ್ದೀರಾ? ಏನು ಹೇಳಿದ್ದಾರೆ ಶಂಕರಾಚಾರ್ಯರು? ಈ ಶಂಕರಾಚಾರ್ಯರು ಅಪೂರ್ಣ ಆದಂಥ ದೇವಸ್ಥಾನವನ್ನು ಉದ್ಘಾಟನೆ ಮಾಡಬೇಡಿ ಅಂತ ಹೇಳಿದ್ದಾರೆ, ಹೌದಲ್ಲ? ನಾನು ಹೇಳಿದ್ದಲ್ಲ ಇದು, ಇದು ಹೇಳಿದ್ದು ಶಂಕರಾಚಾರ್ಯರು. ಈ ರಾಜ್ಯದೊಳಗೆ ಅವರು 4 ಪೀಠಗಳಿದ್ದಾವೆ, ಅವರೇ ಹೇಳಿದ್ದು. ಶಂಕರಾಚಾರ್ಯರು ವೇದಿಕೆ ಇದ್ರ ಮೇಲೇ ಹೇಳಿದ್ದು, ಮಾಧ್ಯಮದ ಮುಂದೆನೇ ಹೇಳಿದ್ದು. ಇನ್ನೂ ಒಂದು ಹೇಳಿದ್ದಾರೆ, ಪೂಜೆಗೆ ಯಾರು ಕುಂದಿರ್ಬೇಕಂತಲೂ ಹೇಳಿದ್ದಾರೆ. ಅದನ್ನು ನಾನು
ಓಕೆ ಸರ್, ಈಗ ಆಯ್ತು.
ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಆದರೆ ಅಪೂರ್ಣವಾದಂಥ ದೇವಸ್ಥಾನವನ್ನು ನೀವು ಮಂದಿರವನ್ನು ಲೋಕಾರ್ಪಣೆ ಮಾಡೋಕೆ ಹೊರಟಿದ್ರಿ, ಇದು ತಪ್ಪು. ಅಪೂರ್ಣವಾದಂಥ ದೇವಸ್ಥಾನವನ್ನು ಅಂದರೆ ನಿಮ್ಗೆ ಭಾಳ ಸ್ಪಷ್ಟವಾಗಿ ಕಾಣಿಸುತ್ತಲ್ಲ, ನೀವು ರಾಜಕಾರಣ ಮಾಡ್ತಾಯಿದ್ದೀರಿ, ಲೋಕಸಭಾ ಚುನಾವಣೆಗೆ ರಾಮನ್ನ ತಮ್ಮನ್ನು ನಿಂದಿರಿಸಿದ್ದೀರಿ. ರಾಮ ಇವತ್ತು ಎಲ್ಲರಿಗೂ ದೇವರೇ, ನನಗೂ ದೇವರು, ನಾನು ದೇವರನ್ನು ಪೂಜಿಸ್ತೀನಿ, ದೇವ್ರ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡಿದ್ದೀನಿ. ನಾನು ಆಂಜನೇಯನ ಭಕ್ತ, ನಾನು ಪ್ರತಿ ವರ್ಷ ಆಂಜನೇಯನ ಮಾಲೆಯನ್ನು ಹಾಕ್ಕೊತೀನಿ.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.